ಅಲ್ಲಿ ಕ್ಲೀನ್ ಮಾಡೋರು ಇರಲ್ಲ, ಟೀಚರ್ಗಳು ಮಾಡೋಕ್ಕಾಗಲ್ಲ, ಅಡುಗೆಯವರು ಮಾಡಲ್ಲ, LTMಸ್ ದುಡ್ಡಿರಲ್ಲ.
100% ನಾನು ಇಲಾಖೆ ವಹಿಸ್ಕೊಂಡ ತಕ್ಷಣ ನಾನು ಫಸ್ಟ್ ಹೇಳಿದ್ದೆ, ದಯವಿಟ್ಟು ಮಕ್ಕಳ ಕೈಯಲ್ಲಿ, ಯಾಕಂದ್ರೆ ಮುಂಚೆ ಮಾಡ್ತಾ ನಾವೀಗ ಮಾತಾಡ್ತಾ ಇದ್ದಂಗೂ ಎಲ್ಲ ಮಾಡ್ತಿರ್ಬೋದು. ನನ್ನ ಕಡೆಯಿಂದ ನಾನು ಹೇಳ್ತೀನಿ, ಅದನ್ನ ಕಠಿಣವಾಗಿ ನಾವು ಶಿಕ್ಷೆಯನ್ನು ಕೊಡಕ್ ಹೋಗ್ತೀವಿ. ಮೊನ್ನೆನೂ ಕೂಡ ಹಾಕಿ FIR ಅವತ್ತೇ ಸ್ಪಾಟ್ ಅಲ್ಲೇ ಹೇಳ್ತೀನಿ, ಅದಕ್ಕೆ ಬರ್ತೀನಿ ಹಿಂದ್ ಮುಂದೆ.
ಅಲ್ಲ ಸರ್, ಡಿ ದರ್ಜೆ ನೌಕರರು ನೇಮಕ ಮಾಡಿಲ್ಲ ಅಂತ.
ಎಲ್ಲಾ ಕಡೆಗೂ ಕೂಡ ಡಿ ಜರ್ಜಿ ನೇಮಕಾತಿನ ಸುಮಾರಷ್ಟು ಕಡೆಗೆ ಆಗೇ ಇಲ್ಲ, ಅದು ಅವ್ರಿಗೂ ಗೊತ್ತು. ಅವಾಗ್ಲಿಂದನೂ ಪಾಪ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಅದಾದ್ಮೇಲೆ ಬೇರೆ ಸರ್ಕಾರ ಬಂದಾಗ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ನೋಡಿ, ಪಬ್ಲಿಕ್ ಡೊಮೈನ್ ಅಲ್ಲಿ ಈ ತರ ಅಸಹ್ಯವಾಗಿರ್ತಕ್ಕಂಥ ಒಂದು ಸಂದರ್ಭ ಬಂತು. ಮಕ್ಕಳು ಇವತ್ತು ಬಾತ್ರೂಮಿಗೆ ಹೋಗಿ ಕ್ಲೀನ್ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು ಎಲ್ಲ ಕಡೆ ಆಗ್ತಾ ಇಲ್ಲ, ಎಲ್ಲ ಆಗಿದೆ, ಅದು ತಪ್ಪು, 100% ತಪ್ಪು, ಅದಾಗಬಾರ್ದು. ಅದಕ್ಕೆ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು, ಮೊನ್ನೆ ನಾವು ಕ್ಯಾಬಿನೆಟ್ ಅಲ್ಲೂ ಕೂಡ ಮಾತಾಡ್ಬೇಕಾದ್ರೆ ಇಂಥ ವಿಚಾರಗಳು ಅವತ್ತೇ ಅದು ಬಂದ್ಬಿಡ್ತು. ಬೆಳಗ್ಗೆ ಬಂದಾಗ ಅದನ್ನ ಇಂಥ ವಿಚಾರಗಳನ್ನ ನಾವು ಸೂಕ್ಷ್ಮತೆಯಿಂದ ಸರ್ಕಾರನೂ ಕೂಡ ಸವಲತ್ತು ಕೊಡ್ಬೇಕಾಗ್ತದೆ. ಎಲ್ಲದೂ ಕೊಡಕ್ಕಾಗಲ್ಲ. 43,000 13,000 ಟೀಚರ್ಸ್ ತಗೊಂಡಿದ್ದೀನಿ, ಈಗ ಇನ್ನೂ 43,000 ಟೀಚರ್ಸ್ ಬೇಕು ನನಗೆ. ಅಟ್ಲೀಸ್ಟ್ ಒಂದು 15-20 ಸಾವಿರ ಕೊಟ್ಟರೆ ನಾನು ಮ್ಯಾನೇಜ್ ಮಾಡ್ತೀನಿ. ಇಲ್ಲಾಂದ್ರೆ ಅತಿಥಿ ಶಿಕ್ಷಕರು ಕ್ಲೀನಿಂಗಿಗೆ ಅತಿಥಿ ಕ್ಲೀನರ್ಸ್ನು ತಗೋಬೋದು, ಏನ್ ತೊಂದರೆ ಇಲ್ಲ. ದುಡ್ಡು ಬೇಕು ಅದಕ್ಕೆ. ದುಡ್ಡಿಗೆ ಆಗ್ಲೇ ಹೋದ್ ಸತಿ ಏನ್ ಕೊಡ್ತಾ ಇದ್ರು ಹಿಂದಿನ ಸರ್ಕಾರದವರು, ಡಬಲ್ ಕೊಟ್ಟಿದ್ದೀವಿ ಮೇಂಟೆನೆನ್ಸ್. ಈಗ ಅದನ್ನ ಇನ್ನೂ ಜಾಸ್ತಿ ಮಾಡ್ಬೇಕು ಮುಂದಿನ ವರ್ಷ, ಯಾಕಂದ್ರೆ ಬಜೆಟ್ಗೆ ಅನೌನ್ಸ್ ಆಗಬೇಕು. ಪ್ಲಸ್ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಇನ್ನೂ ಕೂಡ ಅವ್ರಿಗೆ ವೈಯಕ್ತಿಕವಾಗಿ ಮಾತಾಡಿಲ್ಲ. ಕ್ಯಾಬಿನೆಟ್ ಮೀಟಿಂಗ್ ಆದ್ಮೇಲೆ ಇದನ್ನ ಹೇಳಿದ್ದಾರೆ, ಇಲ್ಲ ಯಾವ್ದಾದ್ರು ಡಿ ಜರ್ಜೆ ಹುದ್ದೆನ ನಾವು ಫಿಲಪ್ ಮಾಡಬೇಕಾಗತ್ತೆ ಇಂಥ ಕೆಲಸ ಕಾರ್ಯಗಳಿಗೆ ಅಂತೇಳಿ ಹೇಳಿದ್ದಾರೆ. ಅದೊಂದು ಬಹಳ ಸಂತೋಷ. ಅವ್ರ ಜೊತೆ ಹೋದಾಗ ಮಾತಾಡಿ ಅದನ್ನ ತೀರ್ಮಾನವನ್ನು ತಗೊಂಡು ಅದನ್ನ ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾ ಮಾಡ್ತೀನಿ, ಅದು ಬಹಳ ಅವಶ್ಯಕತೆ ಇರ್ತದೆ. ಇದ್ರ ಜೊತೆಗೆ ನಾನು ಒಂದು ತೀರ್ಮಾನವನ್ನು ತಗೊಂಡೆ, ಅದನ್ನ ಮಾನ್ಯ ಕಿಮ್ಮನೆ ರತ್ನಾಕರ್ ಸಾಹೇಬರು ಎಲ್ಲರೂ ಕೂಡ ಇಂಥವ್ರ ಜೊತೆಗೆಲ್ಲ ಮಾತಾಡಿ ಎಲ್ಲಾ ಶಾಲೆಯಲ್ಲೂ ಕೂಡ ಇನ್ನು ಮೇಲೆ ನನ್ನ ಪ್ರಕಾರ ಮುಂದಿನ ವರ್ಷಕ್ಕೇನೆ ಅದು ನೋಡೋಣ, ಡೆಸ್ಕ್ ಎಲ್ಲ ರೆಡಿ ಆಗ್ಬೇಕಾಗತ್ತೆ. ಮುಂದಿನ ವರ್ಷದಿಂದ ಅದ್ರ ಮುಂದಿನ ವರ್ಷದೊಳಗೆ ಒಳಗೇನೆ ಮಕ್ಕಳು ಇನ್ಮೇಲೆ ನೆಲ ಮೇಲೆ ಕುತ್ಕೊಂಡು ಪಾಠ ಓದಂಗಿಲ್ಲ. ಅದು ಆರ್ಡರ್. ಅದು ಎಲ್ಲಾದ್ರೂ ಮಕ್ಕಳು ನೆಲ ಮೇಲೆ ಕುತ್ಕೊಂಡಿದ್ದಾರೆ ಅಂದ್ರೆ ಅದನ್ನ ನಾವು ಶಿಕ್ಷೆ ಕೊಡ್ಬೇಕು ಆ ರೀತಿಯಲ್ಲಿ. ಅದಕ್ಕೆ ಡೆಸ್ಕ್ ಕೊಡ್ಬೇಕಾಗತ್ತೆ. 1ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಸರ್ಕಾರಿ ಶಾಲೆಯಲ್ಲಿ ಯಾರು ನೆಲ ಮೇಲೆ ಕೂರಂಗಿಲ್ಲ. ಮೋಸ್ಟ್ಲಿ ಅನುದಾನಿತ ಪ್ರೈವೇಟ್ ಶಾಲೆಯಲ್ಲೂ ಕೂಡ ಇನ್ಮೇಲೆ ನೀವು ಯಾವುದೇ ಕಾರಣಕ್ಕೂ ಮಕ್ಕಳನ್ನ ನೆಲ ಮೇಲೆ ಕೂರ್ಸಂಗಿಲ್ಲ, ಮನೆ ಮೇಲೂ ಕೂರ್ಸ್ಕೊಳ್ಳಂಗಿಲ್ಲ, ಡೆಸ್ಕ್ ಮೇಲೇನೆ ಕೂರ್ಬೇಕು. ಡೆಸ್ಕ್ ಅಂದ ತಕ್ಷಣ ಅದಕ್ಕೆಲ್ಲ ಎಂಟೈರ್ ಸ್ಟೇಟಿಗೆ ಕೊಡ್ಬೇಕಲ್ಲ. ಯಾಕಂದ್ರೆ ನಾನೇ ಹೋದೆ ಬೆಳಗಾಂ ಸೆಷನ್ ಅಲ್ಲಿ ತುಂಬಾ ಹಳ್ಳಿಗಳಿಗೆ ಹೋದೆ, ತುಂಬಾ ಶಾಲೆಗಳಿಗೆ ಹೋದೆ, ಅವ್ರ ಜೊತೆ ಕುತ್ಕೊಂಡು ಊಟ ಮಾಡಿದೆ, ರುಚಿ ನೋಡಿದೆ, ಮಕ್ಳಿಗೆ ಕೇಳಿದೆ, ಆಫೀಸರ್ಸಿಗೂ ಅಲ್ಲ ಲೀಡರ್ಸಿಗೂ ಅಲ್ಲ, ಮಕ್ಕಳಿಗೆ ಕೇಳಿದ್ದೀನಿ. ಒಂದು ಕಡೆ ತೃಪ್ತಿ ಇದೆ, ಇಂಪ್ರೂವ್ ಮಾಡೋದಕ್ಕೆ ಇನ್ನೂ ಅವಕಾಶ ಇದೆ, ಮಾಡಬೇಕು. ಅದಕ್ಕೆ ನಾವು ಅವ್ರ ನೆಲ ಮೇಲೆ ಕುತ್ಕೊಂಡಾಗ ನಾನು ಚಪ್ಪಲಿ ಹಾಕೊಂಡು ಹೋಗಿದ್ದೀನಿ, ಯಾಕಂದ್ರೆ ಟೀಚರ್ಸ್ ಎಲ್ಲರೂ ಚಪ್ಪಲಿ ಹಾಕೊಂಡಿದ್ರು, ನಾನು ಹೋಗ್ಬಿಟ್ಟೆ. ನಾನು ಅವಾಗ ನೋಡಿ ನನಗೆ ಮನ್ಸಿಗೆ ಬೇಜಾರಾಯ್ತು. ಆಮೇಲೆ ಹೊರಗೆ ಬಂದು ಹೇಳಿದೆ, ಇಲ್ಲ ಇದು ಸರಿಯಲ್ಲ ಇದು, ಯಾಕಂದ್ರೆ ಮಕ್ಕಳು ನೆಲ ಮೇಲೆ ಕೂರಿಸಿ ಅದು ಈ ನಲಿಕಲಿ ಹಿಂಗೆ ರೌಂಡ್ ಕೂತ್ಕೋತಾರೆ ಮಕ್ಕಳೆಲ್ಲ. ನಾಳೆ it is not allowed. ಇನ್ಮೇಲೆಲ್ಲ stop. ಇನ್ಮೇಲೆ ಚಪ್ಪಲಿನೂ ಹಾಕಂಗೆ ಹೋಗಿಲ್ಲ. ಡೆಸ್ಕ್ ಬರೋರ್ಗು ಬಂದು ಎಲ್ಲ ಮಾತಾಡಿ ಆಮೇಲೆ ತೀರ್ಮಾನವನ್ನು ತಗೊಂಡು ನಮ್ಮ ಇಲಾಖೆಯಿಂದ ಯಾವ ಮಕ್ಕಳು ಕೂಡ ಇನ್ಮೇಲೆ ನೆಲ ಮೇಲೆ ಕೂತ್ಕೊಂಡು ಪಾಠ ಕಲಿಯಂಗಿಲ್ಲ. ಸಮಾನತೆ ಬರಬೇಕಂದ್ರೆ ಟೇಬಲ್ ಮೇಲೆ ಕೂರ್ಬೇಕು, ಓದಬೇಕು. ಇದನ್ನ ನಾವು ತೀರ್ಮಾನ ಮಾಡಿದ್ವಿ.
Thank you.